ನಮಸ್ಕಾರ ವೀಕ್ಷಕರೇ, ಈ ದಿನ d. v. g ಅವರ kaggagalu ವಾಚನ ಮಾಡ್ತಾ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀನಿ. ಆದರೆ ಆಯ್ದುಕೊಂಡಂಥ ವಿಷಯ ನಿತ್ಯ ಪುರಾತನ ನಿತ್ಯ ನೂತನ ಅಂತಕ್ಕಂಥ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಅದರ ಮೇಲೆ ನಾಲ್ಕು ಕಗ್ಗಗಳ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗ್ತಿದ್ದೀನಿ. ಹಾಗಾದರೆ ಬನ್ನಿ, ಆ kaggagalu ಯಾವ ರೀತಿಯಾದಂಥ ವಿಷಯ ವಸ್ತುವನ್ನು ಒಳಗೊಂಡಿದೆ ಅಂತ ನೋಡ್ತಾ ಹೋಗೋಣ. ಧರೆಯ ನೀರ್ಗೆ ಆಗಸದ ನೀರು ಇಳಿದು ಬೆರೆವಂತೆ, ಧರೆಯ ನೀರ್ಗೆ ಆಗಸದ ನೀರು ಇಳಿದು ಬೆರೆವಂತೆ, ನರನ ಪ್ರಾಕ್ತನಕ್ಕೆ ನರನ ಪ್ರಾಕ್ತನಕ್ಕೆ ನೂತನ ಸತ್ವ ಬೆರೆತು, ಪರಿವುದಿ ವಿಶ್ವ ಜೀವನ ಲಹರಿ ಅನವರತ, ಪರಿವುದಿ ವಿಶ್ವ ಜೀವನದ ಲಹರಿ ಅನವರತ, ಚಿರಪ್ರತ್ನ ನೂತ್ನ ಜಗ, ಚಿರ ಪ್ರತ್ನ ನೂತ್ನ ಜಗ, ಮಂಕುತಿಮ್ಮ ಮಂಕುತಿಮ್ಮ ಮಂಕುತಿಮ್ಮ. ಬಹಳ ಸುಂದರವಾದಂತಹ ಸಾಲುಗಳು. ಭೂಮಿಯಲ್ಲಿರುವ ನೀರಿಗೆ ಆಕಾಶದಿಂದ ನೀರು ಬಿದ್ದು ಸೇರಿಕೊಂಡು ಮತ್ತೆ ಹೊಸದಾಗ್ತಕ್ಕಂಥದ್ದನ್ನು ಕಾಣ್ತೀವಿ. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಮನುಷ್ಯನ ಪುರಾತನಕ್ಕೆ ಅಂದರೆ ಪ್ರಾಕ್ತ ಅಂದರೆ ಪುರಾತನ ಅಂತಕ್ಕಂಥದ್ದು, ಪುರಾತನಕ್ಕೆ ಹೊಸ ಸಾರಗಳು ಸೇರಿಕೊಂಡು ಭೂಮಿಯ ನೀರಿಗೆ ಆಕಾಶದಿಂದ ಮತ್ತೆ ಹೊಸ ನೀರು ಬಿದ್ದಾಗ ಸೇರಿ ಮತ್ತೆ ಹರಿತಕ್ಕಂಥದ್ದನ್ನು ಕಾಣ್ತೀವಿ. ಅದೇ ರೀತಿಯಾಗಿ ಮನುಷ್ಯನ ಪುರಾತನ ವಿಚಾರಗಳಿಗೆ, ಪುರಾತನ ಸಾರಗಳಿಗೆ ಮತ್ತೆ ಹೊಸ ವಿಚಾರಗಳು ಸೇರಿಕೊಂಡಾಗ ಇನ್ನೂ ಸುಂದರವಾಗಿ ಕಾಣುತ್ತೆ, ಜೀವನ ಸುಂದರವಾಗುತ್ತೆ ಅಂತಕ್ಕಂಥ ವಿಚಾರವನ್ನ ಇಲ್ಲೇ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಪ್ರಪಂಚದ ಜೀವನದ ಅಲೆಗಳು ಯಾವಾಗಲೂ ಕೂಡ ಅನವರತವಾಗಿ ಸಾಗ್ತಾನೇ ಇರುತ್ತೆ ಅಂತಕ್ಕಂಥದ್ದು. ಜಗತ್ತು ಯಾವಾಗಲೂ ಹಳೆಯದು ಮತ್ತು ಹೊಸದು ಅಂತಕ್ಕಂಥದ್ದು. ಹಳೆ ಮತ್ತು ಹೊಸ ಹೊಸತು ಎರಡೂ ಕೂಡ ಬೇಕು. ಅದೇ ರೀತಿಯಾಗಿ ಹಳೆ ಬೇರು ಹೊಸ ಚಿಗರು ಕೂಡಿರಲು ಮರಸೊಬಗು. ಅದೇ ರೀತಿಯಾಗಿ ಪ್ರಕೃತಿನೂ ಕೂಡ ಹಳೆ ಮತ್ತು ಹೊಸದು ಇರುವಾಗ, ಮನುಷ್ಯನಲ್ಲಿ ಹಳಿತು ಮತ್ತು ಹೊಸದು ಇದ್ದಾಗ ತುಂಬ ಸುಂದರವಾದಂತಹ ಜೀವನವನ್ನ ನಿರ್ವಹಿಸಬಹುದು ಅಂತಕ್ಕಂಥ ವಿಚಾರವನ್ನ ಇಲ್ಲಿ d. v. ಜಿಯವರು ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದರೆ ಬನ್ನಿ, ಮತ್ತೆ ಮುಂದಿನ ಒಂದಿಷ್ಟು ಕಗ್ಗದಲ್ಲಿ ಯಾವ ರೀತಿ ತಮ್ಮ ವಿಚಾರವನ್ನ ಅಭಿವ್ಯಕ್ತಪಡಿಸಿದ್ದಾರೆ ಅಂತ ನೋಡ್ತಾ ಹೋಗೋಣ.
ಹುಲಿ ಹುಲಿ ಸಿಂಗದ ಉಚ್ಛ್ವಾಸ, ಹುಲಿ ಸಿಂಗದ ಉಚ್ಛ್ವಾಸ, ಹಸು ಹುಲ್ಲೆ ಹಯದ ಉಸಿರು, ಹಸು ಹುಲ್ಲೆ ಹಯದ ಉಸಿರು, ಹುಳು ಹಾವು ಇಲಿಯ ಸುಯಿಲು, ಹುಳು ಹಾವು ಇಲಿಯ ಸುಯಿಲು, ಹಕ್ಕಿ ಹದ್ದುಯಿಲು, ಹಕ್ಕಿ ಹದ್ದುಯಿಲು. ಕಲೆ ತೀರ್ಪುವು ಈ ಎಲ್ಲ, ಕಲೆ ತೀರ್ಪುವು ಈ ಎಲ್ಲ, ನಾಂ ಉಸಿರುವ ಎಲ್ಲರಿನಲಿ, ನಾಂ ಉಸಿರುವ ಎಲ್ಲರಿನಲಿ, ಜಗದ ಉಸಿರು, ಜಗದ ಉಸಿರು. ಇಲ್ಲಿ ಹುಲಿ ಅಂದ್ರೆ ಹುಲಿ, ಸಿಂಗ ಅಂದ್ರೆ ಸಿಂಹ. ಹುಲಿ ಮತ್ತು ಸಿಂಹಗಳ ಉಸಿರಾಟ ಜೊತೆಗೆ ಹಸು, ಹುಲ್ಲೆ, ಜಿಂಕೆ, ಜೊತೆಗೆ ಕುದುರೆ, ಹಯ, ಕುದುರೆಯ ಒಂದು ಅದರ ಜೊತೆ ಜೊತೆಗೆ ಹುಳು ಹಾವುಗಳ ನಿಟ್ಟುಸಿರು ಮತ್ತು ಹಕ್ಕಿ ಹದ್ದುಗಳ ಉಸಿರು ಕೂಡ ಬೆರೆತು ಹೋಗಿರ್ತಕ್ಕಂಥದ್ದನ್ನು ಕಾಣ್ತೀವಿ ಗಾಳಿಯಲ್ಲಿ. ಇವೆಲ್ಲವುಗಳು ಕೂಡ ಉಸಿರಾಟ ಬೆರೆತು ಪ್ರಕೃತಿಯಲ್ಲಿ ಹೋಗಿರ್ತಕ್ಕಂಥದ್ದು, ಗಾಳಿಯಲ್ಲಿ ಬೆರೆತು ಹೋಗಿರ್ತಕ್ಕಂಥದ್ದು. ನಾವುಗಳು ಉಸಿರಾಡುವ ಗಾಳಿಯಲ್ಲಿ ಸೇರಿಕೊಂಡಿವೆ. ಈ ಜಗತ್ತಿನ ಗಾಳಿ ಹಾಗೆ ಕಲಬೆರಕೆಯಾಗಿದೆ. ಅಂದರೆ ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ಅವಲೋಕಿಸ್ತಾ ಹೋದಾಗ ಇಲ್ಲೇ ಎಲ್ಲ ಒಂದು ಪ್ರಾಣಿ ಸಂಕುಲವೂ ಕೂಡ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ಅದೇ ರೀತಿಯಾಗಿ ನಮ್ಮಲ್ಲಿಯೂ ಕೂಡ ಇಲ್ಲೇ ನಾವು ಕೂಡ ಒಂದು ಜೀವಿ, ಎಲ್ಲವೂ ಕೂಡ ಪ್ರಪಂಚದಲ್ಲಿ ಇರ್ತಕ್ಕಂಥದ್ದನ್ನ ಕಾಣ್ತೀವಿ ಅಂತಕ್ಕಂಥ ವಿಚಾರವನ್ನ ಸೂಕ್ಷ್ಮವಾಗಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಮತ್ತೊಂದು ಕಗ್ಗ, ರಾಮನ ಉಚ್ಛ್ವಾಸ ಅಲೆದಿರದೆ, ರಾಮನ ಉಚ್ಛ್ವಾಸ ಅಲೆದಿರದೆ ರಾವಣನ ಎಡೆಗೆ, ರಾವಣನ ಎಡೆಗೆ, ರಾಮನು ರಾಮನು ದಶಕಂಠ ಎಲ್ಲರನು, ದಶಕಂಠ ಎಲ್ಲರನು ಉಸಿರಿರನೆ, ಉಸಿರಿರನೆ, ರಾಮ ರಾವಣ ಉಸಿರುಗಳು ಇಂದು, ರಾಮ ರಾವಣ ಉಸಿರುಗಳು ಇಂದು ನಮ್ಮೊಳಗಿರುವೆ, ನಮ್ಮೊಳಗಿರುವೆ. ಭೂಮಿಯಲ್ಲಿ ಪೊಸತೇನು ಮಂಕುತಿಮ್ಮ, ಭೂಮಿಯಲ್ಲಿ ಪೊಸತೇನು ಮಂಕುತಿಮ್ಮ. ಎಷ್ಟೊಂದು ಸುಂದರವಾದಂತಹ ಸಾಲುಗಳು ಅಂತಕ್ಕಂಥದ್ದನ್ನು ಗಮನಿಸ್ಬೋದು.
ರಾಮನು ಉಸಿರಾಡಿದ ಗಾಳಿ ರಾವಣನ ಕಡೆಗೆ ಬರಲಿಲ್ಲವೇ ಅಂತಕ್ಕಂಥದ್ದು. ಮತ್ತೊಂದು ರೀತಿಯಾಗಿ ನೋಡ್ತಾ ಹೋದಾಗ ಹಾಗೆ ರಾವಣನ ಉಸಿರನ್ನು ರಾಮನೂ ಸಹ ಉಸಿರಾಡಿರುತ್ತಾನೆ. ಹಾಗಿದ್ದಾಗ ಅವರ ಉಸ್ ಉಸುರಿದ ಅವರ ಉಸುರಿಸಿದ ಆ ಗಾಳಿಯನ್ನೇ ನಾವು ಇವತ್ತು ಉಸಿರಾಡುತ್ತಿಲ್ಲವೇ? ಹೀಗಿರುವಾಗ ಈ ಭೂಮಿಯಲ್ಲಿ ಹೊಸದೇನು? ಇಲ್ಲೇ ಯಾವಾಗ್ಲಿದ್ರೂ ಕೂಡ ಹಳೆಯ ಮತ್ತು ಹೊಸದು ಮತ್ತೇನಿಲ್ಲ, ಹಳೆಯದರ ಮೇಲೆ ಹೊಸದು ನಿಂತಿದೆ ಅಂತಕ್ಕಂಥದ್ದು. ರಾಮನಿರುವ ರಾಜ್ಯವೂ ಕೂಡ ಹೌದು, ಅಥವಾ ರಾಮನಿರುವ ಸ್ಥಳವೂ ಕೂಡ ಹೌದು, ರಾವಣನ ಇರುವ ಸ್ಥಳವೂ ಕೂಡ ಹೌದು. ರಾಮ ಮತ್ತು ರಾವಣರ ಇರ್ತಕ್ಕಂತಹ ಈ ಒಂದು ಪ್ರದೇಶದಲ್ಲಿ ನಾವು ಕೂಡ ಅವರ ಉಸಿರನ್ನ ನಾವು ತಗೊಳ್ತಾ ಇದ್ದೀವಿ ಅಂತಕ್ಕಂಥದ್ದು. ಅಂದ್ರೆ ಇಲ್ಲಿ ಒಂದು ರೀತಿಯಾಗಿ ನಮ್ಮಲ್ಲಿ ಎಲ್ಲ ರೀತಿಯಾದಂತಹ ಒಂದಿಷ್ಟು ಗುಣಗಳದಾವ. ರಾಮನ ಗುಣಗಳು ಇದಾವೆ, ರಾವಣನ ಗುಣಗಳು ಇದಾವೆ ಅಂತಕ್ಕಂಥದ್ದು. ಅದರ ಜೊತೆ ಜೊತೆಗೆ ಅವರ ಒಂದಿಷ್ಟು ಹಳೆಯ ಒಂದಿಷ್ಟು ವಿಚಾರಗಳ ಮೇಲೆ ಈಗಿನ ಜೀವನವೂ ಕೂಡ ನಡೀತಾ ಇದೆ ಅಂತಕ್ಕಂಥದ್ದನ್ನ ಇಲ್ಲೇ ಅನಾವರಣಗೊಳಿಸ್ತಕ್ಕಂಥದ್ದು. ಅವರು ಉಸಿರಾಡಿದ, ಅವರು ಉಸಿರಿಸಿದ ಗಾಳಿಯನ್ನೇ ಇವತ್ತು ನಾವು ಉಸಿರಾಡುತ್ತಿಲ್ಲವೇ? ಹೀಗಿರುವಾಗ ಈ ಭೂಮಿಯಲ್ಲಿ ಹೊಸದೇನು? ಹಿಸ್ಟ್ರಿ ರಿಪೀಟ್ಸ್ ಅಂತ ಕರೀತಕ್ಕಂಥದ್ದು. ಅಂದ್ರೆ ಇತಿಹಾಸ ಮರುಕಳಿಸುತ್ತದೆ ಅಂತಕ್ಕಂಥದ್ದು. ಆದರೆ ಕಾಲ ಬದಲಾಗಿರ್ಬೋದು, ಆದರೆ ಹಿಂದಿನ ಒಂದು ದಿನಗಳ ಆಧಾರದ ಮೇಲೇನೆ ಈಗಿನ ಜೀವನವೂ ಕೂಡ ನಡೆಯುತ್ತದೆ ಅಂತಕ್ಕಂಥದ್ದನ್ನ ಕೆಲವೊಂದಿಷ್ಟು ಸಾಧ್ಯತೆಗಳನ್ನ, ಕೆಲವೊಂದಿಷ್ಟು ವಿಚಾರಗಳನ್ನ ಇಲ್ಲೇ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ರಾಮ ಮತ್ತು ರಾವಣ ಇರ್ತಕ್ಕಂಥ ಪ್ರದೇಶ, ಅದಕ್ಕನುಗುಣವಾಗಿ ಆವಾಗಿನ ಒಂದು ಜೀವನದ ಒಂದಿಷ್ಟು ವಿಚಾರಗಳನ್ನೇ ಈಗಲೂ ಕೂಡ ಇದಾವೆ ಅಂತಕ್ಕಂಥದ್ದು, ಹೊಸದೇನು ಇಲ್ಲ ಅನ್ನುವಂಥ ವಿಚಾರವನ್ನ ಇಲ್ಲಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಏನು ಹೊಸದಿಲ್ಲ ಅಂತಕ್ಕಂಥದ್ದು. ಜೊತೆಗೆ ಮತ್ತೊಂದು ಕಗ್ಗವನ್ನು ಕೂಡ ಇಲ್ಲಿ ಹೇಳ್ತಕ್ಕಂಥದ್ದು. ಬಹಿರ್ ಅಂತರಂಗಗಳ ಒಂದು, ಬಹಿರ್ ಅಂತರಂಗಗಳ ಒಂದು, ಭೂತ ಭವ್ಯಗಳೊಂದು, ಭೂತ ಭವ್ಯಗಳೊಂದು, ಇಹಪರಂಗಳಂ ಒಂದು, ಇಹಪರಂಗಳಂ ಒಂದು, ಚೈತನ್ಯ ಒಂದು, ಚೈತನ್ಯ ಒಂದು, ಬಹು ಪಾತ್ರ ನಾಟಕದಿ ಮಾಯೆ ಶತವೇಷಗಳ, ಬಹು ಪಾತ್ರ ನಾಟಕದಿ ಮಾಯೆ ಶತವೇಷಗಳ, ವಹಿಸಲ್ ಇವಳು ಪತಿಗೆ ಮಂಕುತಿಮ್ಮ, ವಹಿಸಲ್ ಇವಳು ಪತಿಗೆ ಮಂಕುತಿಮ್ಮ. ಇಲ್ಲಿಯೂ ಕೂಡ ತುಂಬ ಸುಂದರವಾದಂತಹ ವಿಚಾರಗಳ ಹೊರಹೊಮ್ಮತಕ್ಕಂಥದ್ದನ್ನ ಕಾಣ್ತೀವಿ. ಹೊರ ಹಿಂದೆ ಆಗಿ ಹೋದ ಅಂತಕ್ಕಂಥದ್ದನ್ನ ಭೂತ ಅಂತ ಕರೀತಕ್ಕಂಥದ್ದು, ಮುಂದೆ ಆಗಬೇಕಾದ್ದನ್ನ ಭವ್ಯ ಅಥವಾ ಭವಿಷ್ಯತ್ ಅಂತ ಕರೀತಕ್ಕಂಥದ್ದು. ಎಲ್ಲವೂ ಕೂಡ ಈ ಲೋಕ ಮಾತ್ರ, ಇಹಲೋಕ ಪರಲೋಕಗಳು ಸಹ ಒಂದೇ ಅಂತಕ್ಕಂಥದ್ದು. ಏಕೆಂದ್ರೆ ಇವೆಲ್ಲವುಗಳು ಪರಬ್ರಹ್ಮ ವಸ್ತುವಿನ ರೂಪ ಅನ್ನೋದ್ರ ಜೊತೆಗೆ ಮಾಯೆಯು ತನ್ನ ಪತಿಯಾದ ಬ್ರಹ್ಮನಿಗೆ ಹೇಳ್ತಕ್ಕಂಥದ್ದು. ಬಹು ಪಾತ್ರಗಳಿರುವ ನಾಟಕದಲ್ಲಿ ನೂರಾರು ವೇಷಗಳನ್ನ ಹಾಕಿಸ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಯಾವ ರೀತಿಯಾಗಿ ಅಂತ ನಾವು ಇಲ್ಲಿ ಗಮನಿಸ್ತಾ ಹೋದಾಗ ಮಾಯೆ ಅಂತಕ್ಕಂಥದ್ದಕ್ಕೆ ವಿಧ ವಿಧವಾದಂಥ ಪಾತ್ರಗಳನ್ನು ಹಾಕ್ತೀವಿ. ಅದನ್ನೇ ಇಲ್ಲಿ ಡಿ ವಿ ಜಿ ಅವರು ಹೇಳ್ತಕ್ಕಂಥದ್ದು. ಮಾಯೆ ಅನ್ನೋದ್ರ ಹಿಂದೆ ಬೆನ್ನಟ್ಟಿದ್ರೆ ಬಹು ಪಾತ್ರಗಳ ಪಾತ್ರಧಾರಿಗಳು ನಾವಾಗ್ತೀವಿ ಅಂತಕ್ಕಂಥ ವಿಚಾರವನ್ನ ಸೂಕ್ಷ್ಮವಾದ ಸೂಕ್ಷ್ಮವಾಗಿ ಮತ್ತು ಸುಂದರವಾದಂತಹ ಭಾಷಾ ಬಳಕೆಯಿಂದ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಹೀಗೆ ಡಿ ವಿ ಜಿಯವರು ಹೊಸತು ಮತ್ತು ಹಳತರ ಕುರಿತಾಗಿ ಹೇಳ್ತಕ್ಕಂಥದ್ದು. ಹಳೆಯ ಒಂದಿಷ್ಟು ವಿಚಾರಗಳ ಮೇಲೆ ಹೊಸ ಜೀವನ ನಿಂತಿರುತ್ತೆ ಅಂತಕ್ಕಂಥದ್ದನ್ನ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದು. ಸಾದೃಶ್ಯಗಳನ್ನ ರಾಮ ಮತ್ತು ರಾವಣನ ಕುರಿತಾಗಿ ಕೊಟ್ಟಿರ್ತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ಅದರ ಜೊತೆ ಜೊತೆಗೆ ಮತ್ತೊಂದು, ಭೂಮಿಗೆ ನೀರು ಇದ್ರೂ ಕೂಡ ಭೂಮಿಯಲ್ಲಿ ಆಕಾಶದಿಂದ ಬೀಳ್ತಕ್ಕಂಥ ನೀರು ಆ ಭೂಮಿಯಲ್ಲಿರುವ ನೀರನ್ನ ಸೇರಿ ಹೊರಹೊಮ್ಮಿ ಹರಿತಕ್ಕಂಥದ್ದನ್ನು ಕಾಣ್ತೀವಿ. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಮನುಷ್ಯ ಹಳೆಯದರ ಆಧಾರದ ಮೇಲೆ ಹೊಸ ಜೀವನ ನಿಂತಿದೆ, ಹೊಸ ಜೀವನವನ್ನ ಕಟ್ಕೊಳ್ತಾ ಇದ್ದಾನೆ ಅಂತಕ್ಕಂಥ ವಿಚಾರವನ್ನ ತುಂಬಾ ಸುಂದರವಾದಂತಹ ಸಾಲುಗಳ ಮೂಲಕ ನಮಗೆ ಕೊಡಮಾಡಿದ್ದಾರೆ. ಇಂಥ ವಿಚಾರವನ್ನು ನಮಗೆ ಓದಲು ಜೊತೆಗೆ ಆಸ್ವಾದಿಸಲು ಅನುವು ಮಾಡಿಕೊಟ್ಟಂತ ಡಿ ವಿ ಜಿಯವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಇಲ್ಲಿಯವರೆಗೆ ಆಲಿಸಿದ ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ಕಗ್ಗಗಳನ್ನು ವಾಚನ ಮಾಡ್ತಾ ತಮ್ಮನ್ನ ಸಂಧಿಸ್ತೀನಿ.